ಇವತ್ತೇನು ಇಡೀ ರಾಜ್ಯದಂತ ಸಿದ್ದರಾಮಯ್ಯನವರ ಒಂದು ಆಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ, ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಇಡೀ ರಾಜ್ಯದಲ್ಲಿ ಏನು ಅಂದು ಅರಸು ಇಂದು ಸಿದ್ದರಾಮಯ್ಯ ಅನ್ನೋ ಒಂದು ಘೋಷಣೆ ಮುಖಾಂತರ ಸಿದ್ದರಾಮಯ್ಯನವರ ಒಂದು ಏನು ಇಷ್ಟು ಹೆಚ್ಚು ಬಜೆಟ್ ಕೊಟ್ಟಿರ್ತಕ್ಕಂಥದ್ದು, ಏನು ಈ ರಾಜ್ಯ ಸರ್ಕಾರದಲ್ಲಿ ಈ ಬಾರಿ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು, ಪ್ರತಿ ಬಡವರಿಗೆ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಸಿದ್ದರಾಮಯ್ಯನವರಿಗೆ ದೇವರು ಇನ್ನೂ ಆರೋಗ್ಯ ಕೊಡಲಿ, ಅವ್ರಿಗಿನ್ನೂ ಒಳ್ಳೆಯ ಯಶಸ್ಸು ಕೊಡಲಿ ಅಂತೇಳಿ ಎಲ್ಲ ಅಭಿಮಾನಿ ಬಳಗದ ಒಂದು ಮುಖಂಡರು ಮತ್ತೆ ರಾಜ್ಯದ ಎಲ್ಲ ಬಡ ಜನತೆ ಕೂಡ ಇವತ್ತು ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಇನ್ನೂ ಹೆಚ್ಚು ಕಾಲ ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ನಾವೆಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ಶಿವಮೊಗ್ಗದ ಎಲ್ಲ ಜಿಲ್ಲಾ ಅಧ್ಯಕ್ಷರು, ನಮ್ಮ ರಂಗನಾಥ್ ಅವರು, ರಂಗನಾಥ್ ಕೂಡ, ನಮ್ಮ ಪಾಲಾಕ್ಷಿ ಎಲ್ಲರೂ ಕೂಡ, ಜಿಲ್ಲಾ ಕಮಿಟಿಯ ಎಲ್ಲ ಮುಖಂಡರು ಕೂಡ ಇಲ್ಲಿ ಇದೀವಿ. ಎಲ್ಲರೂ ಕೂಡ ಇವತ್ತು ಸೇರಿ ಈ ಒಂದು ಆಚರಣೆಯನ್ನು ಮಾಡಿದ್ವಿ.
ಏನೇನ್ ಮಾಡಿದ್ರು ಸರ್?
ಇವತ್ತು ಎಲ್ಲ ಕಡೆನೂ ಕೂಡ ನಾಟಿ ಕೋಳಿಯ ಇದು ಅದೇ ಅವರಿಗೆ ಇಷ್ಟವಾದಂತ ಒಂದು ನಾಟಿ ಕೋಳಿ ಬಿರಿಯಾನಿ, ಅವರಿಗೆ ಮತ್ತೆ ಸ್ವೀಟ್ ಕೊಡ್ತಕ್ಕಂಥ ಕೆಲಸ ಅಭಿಮಾನಿ ಬಳಗದಿಂದ ಎಲ್ಲ ಮುಖಂಡರುಗಳು ಕೂಡ ಸೇರಿ ಮಾಡಿರ್ತಕ್ಕಂಥದ್ದು, ಎಲ್ಲ ಬಡವರಿಗೆ ತಲುಪ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ನಮ್ಮ ಏನು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕವಾಗಿ ಯಾರು ಬಂದ್ರು ಕೂಡ ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದೀವಿ. ಹಾಗಾಗಿ ಅವ್ರಿಗೆ ಇನ್ನೂ ದೇವರು ಹೆಚ್ಚು ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ಬಿರಿಯಾನಿ ಜನ ಸರ್?
ಬಂದವ್ರಿಗೆ ಎಲ್ಲರಿಗೂ ಕೊಡ್ತಾ ಇದ್ವಿ.
ನಾಯಕರು, ದೀರ್ಘಾವಧಿ ಮುಖ್ಯಮಂತ್ರಿ, ಇವತ್ತು ರೆಕಾರ್ಡ್ ಮುಖ್ಯಮಂತ್ರಿ ಎಂದು ಇವತ್ತು ನಮ್ಮೆಲ್ಲರ ನಾಯಕರಾದ ಸಿದ್ದರಾಮಯ್ಯನವರು ಅರಸೂರವರ ದಾಖಲೆಯನ್ನು ಸರಿಗಟ್ಟಿ ಇವತ್ತು 2792 ದಿನಗಳ ಕಾಲ ಅಧಿಕಾರ ರಾಜ್ಯಭಾರವನ್ನು ಮಾಡಿದಂತಹ ನಮ್ಮ ದೀರ್ಘಾವಧಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು, ಸನ್ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೊಂದಿಗೆ ಇವತ್ತು ಅವ್ರಿಗೆ ಇಷ್ಟವಾದಂತಹ ಏನು ನಾಟಿ ಕೋಳಿ ಬಿರಿಯಾನಿಯನ್ನು ಮಾಡಿ ಸಿಹಿ ಹಂಚೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರೊಂದಿಗೆ ಇಂದು ಅಶೋಕ ರಸ್ತೆ, ಅಶೋಕ ವೃತ್ತದಲ್ಲಿ ಇವತ್ತು ಸಂಭ್ರಮಾಚರಣೆ ಮುಖಾಂತರ ಇವತ್ತು ನಾವು ಇವತ್ತು ಅವರ ದೀರ್ಘಾವಧಿ ಮುಖ್ಯಮಂತ್ರಿಗಳಿಗೆ ಇನ್ನೂ ಯಶಸ್ಸಾಗಲಿ, ಮುಂದೆ ಸಹ ಅವರ ಅಧಿಕಾರಾವಧಿ ಚೆನ್ನಾಗಿರಲಿ, ಯಾವುದೇ ತೊಂದರೆ ತೊಡಕುಗಳು ಆಗದಂತೆ ಆ ಪರಮಾತ್ಮ ಅವರಿಗೆ ಕಾಪಾಡಲಿ, ಅವರ ಆರೋಗ್ಯನೂ ಸಹ ಹೆಚ್ಚಿನಾಗಿ ಇರಲಿ ಅಂತ ಹೇಳಿ ಅವರಿಗೆಲ್ಲ ಸಾರ್ವಜನಿಕ ಪರವಾಗಿ ಇವತ್ತು ಅವರ ಎಲ್ಲ ಥರದ ಅವ್ರ ಇಷ್ಟಾರ್ಥಗಳು ಈಡೇರಲಿ ಅಂತೇಳಿ ಅವರ ಶಿಷ್ಯಂದರಾಗಿ ನೆಚ್ಚಿನ ನಾಯಕರುಗಳು ಅವರ ಪರವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ 30 ಅಡಿ ಕಟೌಟಿಗೆ ಆ ಹಾರವನ್ನು ಹೂವಿನ ಅಭಿಷೇಕವನ್ನು ಮಾಡೋದ್ರ ಮುಖಾಂತರ ಇವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ. ಇದು ಭಾರಿ ಸಂತೋಷಕರವಾಗಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.